ಶಂಕರ್ಗೆ ನಾನು ಬೆಳಿಗ್ಗೆನೇ ಹೇಳಿದೆ, ನಿಮ್ಮಮ್ಮನ ಆಸ್ಪತ್ರೆ ಕರ್ಕೊಂಡು ಹೋಗಿದ್ ಬಾರಪ್ಪ ಅಂತ. ಅವನು ಬುದ್ಧಿ ಕಲಿಯಲ್ಲ ಬಿಡೆ.
ಯಾಕ್ರಿ ಹಾಗೆಲ್ಲ ಮಾತಾಡ್ತೀರಾ? ಏನು ಕೆಲಸ ಇದೆ ಅಂತ ಸುಂದರ್ನ ಅರ್ಜೆಂಟಾಗಿ ಕರ್ಕೊಂಡು ಹೋಗಿದ್ದಾನೆ. ನಾಳೆ ಆಸ್ಪತ್ರೆಗೆ ಹೋದ್ರಾಯ್ತು ಬಿಡಿ, ನೀವು ಯಾಕೆ ಚಿಂತೆ ಮಾಡ್ತೀರಾ?
ಮೀನಾಕ್ಷಿ, ಮಕ್ಕಳು ಅವ್ರು ಇಷ್ಟಪಟ್ಟಾಗೆ ಓದಿಸ್ದೆ, ಶಂಕರನ್ಗೆ ಸರ್ಕಾರಿ ಕೆಲಸನೂ ಕೊಡಿಸ್ದೆ. ಆದ್ರೆ ಈಗ ಅವನು ಸಾವಿರಾರು ರೂಪಾಯಿ ಸಂಬಳ ತರೋ ಸರ್ದಾರ ಕಣೆ. ನನ್ನ ಮಾತೆಲ್ಲೇ ಕೇಳ್ತಾನೆ.
ಹ್ಮ್
ಹಾ, ಏನೇ ಹೇಳು ಮೀನಾಕ್ಷಿ, ಆದ್ರೆ ನನ್ನ ಮಗಳಿದ್ದಾಳಲ್ಲ ಶೀಲಾ, ಅಪರಂಜಿ ಅಪರಂಜಿ ಕಣೆ.
ಹೌದೌದು, ಮಗಳು ಮಾತ್ರ ಅಪ್ರಂಜಿ, ಮಕ್ಳು ಅಪ್ರಂಜಿ ಅಲ್ವಾ ರೀ? ರೀ ನಿಮ್ಮನ್ನ ನೋಡಿದ್ರೆ ಸಾಕು ರೀ, ನಡಕ್ ಸಾಯ್ತಾರೆ ಅವರು.
ಹ್ಮ್, ಇದೇ ರೀತಿ ಮಕ್ಕಳನ್ನ ಪರವಹಿಸ್ಕೊಬರ್ತಾರೋ ಒಂದಲ್ಲ ಒಂದು ನಿನ್ನ ಅನುಭವಿಸ್ಬೇಕಾಗುತ್ತೆ.
Sheela, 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 my dear sweet sister Sheela, come in.
ಲೇ ಲೇ, ಏನ್ರೋ ಏನ್ರೋ ಇದು?
ಅಪ್ಪ, ಇವತ್ತು ಶೀಲ್ ಹುಟ್ಟಹಬ್ಬ ಅಂತ ಗೊತ್ತಿಲ್ವೇನಪ್ಪ?
ಹೌದಲ್ವಾ?
ಆಹಾ, ನೋಡಿದ್ರ ರೀ ಯಾರು ಅಪ್ರಂಜಿಗಳು ಅಂತ ನನ್ನ ಮಕ್ಳು ನೋಡಿ.
ಆಗ್ಲಿ ಕಣೆ, ನಾನೇ ಮರ್ತಿದ್ದೆ.
ಅಮ್ಮ ಶೀಲಾ, ಶೀಲಾ,
ಸರ್ಪ್ರೈಸ್.
ಹೌದಾ?
Happy birthday Sheela.
ಬೆಳಗ್ಗೆನೆ ವಿಶ್ ಮಾಡ್ಲಿಲ್ಲ. Thank you ಅಣ್ಣ.
Many many happy returns of day sister. Balm ಅಪ್ಪ,
ಹುಟ್ಟುಹಬ್ಬದ ಶುಭಾಶಯಗಳು ಮಗ.
Thank you ಅಪ್ಪ.
ಹುಟ್ಟುಹಬ್ಬದ ಶುಭಾಶಯಗಳು.
ಅಪ್ಪ ಈ ಕಡೆ ಬನ್ನಿ.
ಹ್ಮ್.
ಎತ್ಬಿಡಿ ಮ್ಯಾಕೆ.
Happy birthday to you, happy birthday to you, happy birthday to you Sheila, happy birthday to you.
ಇರು ಉರಿಂದಿರ್ಲ.
ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು, ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು.
ಬಾಮ ಮುಂದೆ ಬಾಮ.
ಶೀಲಾ,
ಇರಮ್ಮ ಇರಮ್ಮ ಇರಮ್ಮ.
ಶೀಲಾ,
ಅಣ್ಣ, ಗಿಫ್ಟ್ ಎಲ್ಲಿ?
ಏನಮ್ಮ ನನ್ನ ಆಶೀರ್ವಾದ ಬೇಡನಮ್ಮ?
ಬಾಮ ಇದೆ ಶೀಲಾ, ಈ ನಿನ್ನ ಅಣ್ಣ ನಿನ್ಗೋಸ್ಕರ ಏನ್ ತಂದಿರ್ಬೋದು ಅಂತ ಗೆಸ್ ಮಾಡು.
ಹಾಂ
ಡ್ರೆಸ್,
ಹಾ ಹಾ,
ಜ್ಯುವೆಲರಿ, ಟೆಡಿ ಬೇರ್.
ಏಯ್
ನಿನ್ನ ಕಣ್ಣು ಮುಚ್ಕಂದ್ರೆ ನಾ ತೋರಿಸ್ತೀನಿ.
ಅಪ್ಪ
ಖಂಡಿತ.
ಖಂಡಿತ.
ಹ್ಞೂ
ಕಣ್ಣು ಮುಚ್ಕೋಬೇಕು.
ಕಣ್ಣು ಮುಚ್ಕೋಬೇಕಮ್ಮ.
ಅಣ್ಣ ತಂಗಿ
ಆಯ್ತು ಬಿಡಣ್ಣ.
ಅಣ್ಣ ತಂಗಿರೆಲ್ಲ ಈ ಬರ್ತಡೇನ ಆಚರಿಸಿ.
ಅಲ್ಲಿ ಕಣ್ಬಿಡು.
ನನಗೊಂದು ಸ್ವಲ್ಪ ಕೆಲಸ ಇದೆ, ನಾನು ಬರ್ತೀನಿ ಕಣ್ರೋ.
ಇರಿಯಪ್ಪ, ಕೇಕ್ ತಂದ್ನಲ್ಲಮ್ಮ.
ಹ್ಞೂ
ಅಣ್ಣ, ನನ್ ಗಿಫ್ಟ್ ಬೇಕು ಅಪ್ಪ. ಅಣ್ಣ,
ತಂದು ಕೊಡ್ತಾರೆ ಬಿಡಮ್ಮ.
ನನ್ನ ಮುದ್ದು ತಂಗಿಗೆ ಆನ್ಲೈನ್ ಅಂದ್ರೆ ತುಂಬಾ ಇಷ್ಟ ಅಂತ ಆನ್ಲೈನ್ಲೇ ಬುಕ್ ಮಾಡಿದ್ದೀನಿ.
ಏನ್ ಬುಕ್ ಮಾಡಿದ್ಯಾ ಅಣ್ಣ?
ಹಾಂ ಮೀನಾಕ್ಷಿ ಬಾ, ನಮಗೊಂದು ಸ್ವಲ್ಪ ಕೆಲಸ ಇದೆ, ನಾವು ಬರೋಣ ಬಾ.
ನಿನ್ನ ಫೇವ್ರೇಟ್ ವೆಜ್ ಪಲಾವ್.
ಅಣ್ಣ, ನೀವು ಯಾವಾಗಲೂ ನನ್ನ ಇದೇ ತರ ಬರ್ತಡೇ ಮಾಡ್ತೀರಾ ತಾನೇ?
ಏನಮ್ಮ?